ಬಾರಿಗೆ ಈ ಒಂದು ಹಾಸನಾಂಬೆಯ ದರ್ಶನವನ್ನು ಮಾಡಲಿಕ್ಕೆ ಪ್ರಥಮ ಬಾರಿಗೆ ನಾನು ಬಂದ ಬಹಳಷ್ಟು ಭಕ್ತಿಯಿಂದ ಬಹಳಷ್ಟು ಶ್ರದ್ಧೆಯಿಂದ ಅಮ್ಮನವರ ದರ್ಶನವನ್ನು ಮಾಡಿ ನಿಜವಾಗ್ಲೂ ಇವತ್ತೊಂದು ನನ್ನ ಸೌಭಾಗ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ ಹಾಸನ ಜಿಲ್ಲಾಡಳಿತ ಇರ್ಬೋದು ಹಾಸನದ ಎಲ್ಲ ಅಧಿಕಾರಿಗಳಿರ್ಬೋದು ಅಥವಾ ಹಾಸನದ ಎಲ್ಲ ಗುರು ಹಿರಿಯರು ಪ್ರಜೆಗಳು ಪ್ರತಿಯೊಬ್ಬರು ಕೂಡ ಬಹಳಷ್ಟು ಆಸಕ್ತಿಯಿಂದ ವಿಶೇಷವಾಗಿ ಈ ಬಾರಿ ಹಾಸನಾಂಬಿಯ ದರ್ಶನಕ್ಕೆ ವಿಶೇಷವಾದಂಥ ಒಂದು ಒತ್ತನ್ನು ಕೊಟ್ಟು ಸದ್ಭಕ್ತರಿಗೆ ಎಲ್ಲೂ ಕೂಡ ತೊಂದರೆ ಆಗದ ಹಾಗೆ ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ತಾ ಇದ್ದಾರೆ ಮೊದಲನೇದಾಗಿ ನಾನು ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಇವತ್ತು ನಾನು ತಮಗೆಲ್ಲ ಹೇಳಿದೆ ನಾವು ಉತ್ತರ ಕರ್ನಾಟಕದವರು ಬೆಳಗಾವಿಯವರು ಸೊ ಬಹಳಷ್ಟು ಅಮ್ಮನವರ ಹಾಸನಂಬೆಯ ಮಹಾತ್ಮ ಅನ್ನ ಕೇಳಿದ್ದೆ ನಾನು ಸೊ ಈ ಬಾರಿ ನಾನು ಸ್ವಂತ ಹೋಗಿ ಏನೇ ಆದರೂ ಕೂಡ ಹೋಗಬೇಕು ಅಂತ ಅಂದಿದ್ದಕ್ಕೆ ನನಗೆ ಡಿ ಸಿ ಎಮ್ನವರು ಎಸ್ ಪಿ ಅವರು ಹೇಳಿದರು ಕೆಳಗೆ ಹನ್ನೆರಡೂವರೆ ಮುಂಚೆ ಬಂದರೆ ತಮಗೆ ಅನುಕೂಲ ಆಗುತ್ತೆ ಅಂತ ಆದರೆ ನಾನು ಹೇಳಿದೆ ನಾನು ಎಷ್ಟು ಗಂಟೆಗೆ ಅಮ್ಮನವ್ರು ಕರೆಸ್ಕೊಳ್ತಾರೆ ಹಾಸನ ಅಂಬೆ ಕರ್ಸ್ಕೊಳ್ತಾರೆ ನಾನು ಅಷ್ಟು ಗಂಟೆಗೆ ನಾನು ಬರ್ತೀನಿ ಅಂತ ಸೊ ಸಾಮಾನು ಏನು ಅದು ಒಂದು ಸಾವಿರ ರೂಪಾಯಿಯ ಸರ್ತಿ ಸಾಲಿನಲ್ಲಿ ನಿಲ್ಲಬೇಕಾಗತ್ತೆ ಅಂತ ಬಹಳ ಸಂತೋಷದಿಂದ ಖುಷಿಯಿಂದ ನಾನು ಕೂಡ ಅಮ್ಮನವರ ಒಂದು ದರ್ಶನ ಪಡಿಲಿಕ್ಕೆ ನಾನು ಕೂಡ ಸಾಮಾನ್ಯ ಭಕ್ತರ ಹಾಗೆ ಎಲ್ಲ ಭಕ್ತರು ಒಂದೇ ಅದು ದೊಡ್ಡವರು ಇರ್ಬೋದು ಸಣ್ಣವರು ಇರ್ಬೋದು ಅಮ್ಮನ ಎದುರುಗಡೆ ಎಲ್ಲರೂ ಕೂಡ ಒಂದೇ ಅಮ್ಮನ ಆಶೀರ್ವಾದವನ್ನ ಪಡೀಲಿಕ್ಕೆ ನಾನು ಕೂಡ ಇವತ್ತು ಬಂದಿದ್ದೇನೆ ಈ ರಾಜ್ಯಕ್ಕೆ ನನ್ನೆಲ್ಲ ಜನತೆಗೆ ಒಳ್ಳೇದಾಗಿದೆ ಅಂತ ಹೇಳ್ಕೊಂಡು ಬಹಳಷ್ಟು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಮಳೆ ಆಗಲಿ ರೈತರಿಗೆ ಒಳ್ಳೆ ಬೆಳೆ ಸಿಗಲಿ ಬೆಳೆದಂತ ಬೆಳೆಗೆ ಒಳ್ಳೆ ಬೆಲೆ ಕೂಡ ಸಿಗ್ಲಿ ಎಲ್ರೂ ಸಂತೋಷದಿಂದ ಇರೋಣ ನಮ್ಮ ರಾಜ್ಯ ಅತ್ಯಂತ ಉತ್ತಮಕ್ಕೆ ಏರಲಿ ಯಾರಿಗೂ ಕಷ್ಟ ಬರಬಾರ್ದು ನಮ್ಮ ದೇಶದ ಮೇಲೆ ಯಾವುದೇ ರೀತಿಯಾದಂಥ ಕಲೆ ನೆರಳು ಬರಬಾರ್ದು ಅಂತ ಅಮ್ಮನತ್ರ ನನಗೆ ಬಹಳ ಸಂತೋಷ ಅನ್ಸುತ್ತೆ ಆ ಶಕ್ತಿ ಯೋಜನೆ ಆಗಿರ್ಬೋದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಇವೆರಡು ಯೋಜನೆ ವಿಶೇಷವಾಗಿ ಮಹಿಳೆಯರಿಗೆನೆ ಒಂದು ಆರ್ಥಿಕ ಸ್ವಾವಲಂಬನೆ ಮತ್ತು ಅವರಿಗೆ ಒಂದು ಶಕ್ತಿಯನ್ನ ಕೊಡ್ಲಿಕ್ಕೆ ಅವರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದಂತ ಯೋಜನೆಗಳು ಅವು ಇಷ್ಟೊಂದು ಜನರಿಗೆ ಉಪಯೋಗ ಆಗಿದಾವೆ ಇಷ್ಟೊಂದು ಯಶಸ್ಸನ್ನ ಕಂಡಿದ್ದಾವೆ ಅಂತ ಹೇಳೋದು ನಿಜವಾಗ್ಲೂ ನಮಗೆ ಒಂಥರ ಎಲ್ಲೋ ಸ್ವಾರ್ಥಕತೆಯ ಭಾವನೆ ಬರುತ್ತೆ ಮೂರು ದಿನದ ಹಿಂದೆ ನಾಲ್ಕು ದಿನದ ಹಿಂದೆ ಗೃಹಲಕ್ಷ್ಮಿಯ ಜುಲೈ ತಿಂಗಳ ಹಣವನ್ನ ತಮ್ಮೆಲ್ಲರ ಮಾಧ್ಯಮದವ್ರು ಇದ್ದೀರಾ ಯಾಕಂದ್ರೆ ಜುಲೈ ಆಗಸ್ಟ್ ಹಾಕಿರ್ಲಲ್ಲ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಆಗಸ್ಟ್ ತಿಂಗಳ ಹಣವನ್ನ ಜುಲೈ ಕ್ಲಿಯರ್ ಮಾಡಿದ್ವಿ ಸಾರಿ ಆಗಸ್ಟ್ ತಿಂಗಳ ಹಣವನ್ನು ನಾಲ್ಕು ದಿನದ ಹಿಂದೆ ಹಾಕಿದ್ದೀನಿ ಇನ್ನೇನು ಒನ್ ಆರ್ ಟೂ ಡೇಸ್ ನಲ್ಲಿ ದೀಪಾವಳಿ ಮುಂಚಿತ ಅದು ಆಗಸ್ಟ್ ತಿಂಗಳ ಹಣ ಕ್ರೆಡಿಟ್ ಆಗುತ್ತೆ ಸೆಪ್ಟೆಂಬರ್ ಒಂದು ಹಾಕಿದ್ರೆ ಕಂಪ್ಲೀಟ್ ಎಲ್ಲ ಧನ್ಯವಾದ